ಸರ್, ಯತೀಂದ್ರ ಸ್ಟೇಟ್ಮೆಂಟ್ ಇಂದ ಬಹಳಷ್ಟು ಒಂದು ಈಗ ಭಿನ್ನಾಭಿಪ್ರಾಯಗಳು ಶುರುವಾಗಿದೆ. ಇದೆಲ್ಲದಕ್ಕೂ
ಎಲ್ಲಿ ಇಲ್ಲಿಂದ ಆಗಿರೋದಷ್ಟೇ ಅದು, ಏನು ಬೇರೆದೆಲ್ಲೂ ಆಗಿಲ್ಲ.
ನಾವು ಕೊಡಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ವು ಸರ್, ಆ ಥರ.
ಸ್ಟೇಜ್ನಲ್ಲಿ, ಈಗ ಸ್ಟೇಜ್ನಲ್ಲಿ ನಾನು ಭಾಷಣ ಇದ್ದೆ, ಇಲ್ಲಪ್ಪ ನಾವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ, ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಅದನ್ನು ಬೇರೆ ರೀತಿಯಾಗಿ ಬಿಂಬಿಸೋದು ಬೇರೆದು. ನಾನು ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ ನಾನು, ಇವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ ಅಂತ. ಹಾಗಂತ ಅದೇ ವೇದವಾಕ್ಯ ಅಂದ್ಬಿಟ್ಟು ಅಥವಾ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನ ಮಾಡೋದು ಸರಿನಾ?
ಸರ್, ಬೇರೆ ವ್ಯಾಖ್ಯಾನ ಈಗ ಯತೀಂದ್ರ ಅವರು ಹೇಳಿದ್ದಾರೆ 5 ವರ್ಷ ಸಿಎಂ ಬದಲಾವಣೆ ಆಗೋದಿಲ್ಲ ಅಂತ. ನೀವು ಅದನ್ನ ಯಾವ ರೀತಿ ವ್ಯಾಖ್ಯಾನ ಮಾಡ್ತೀರಿ ಸರ್? ಅವ್ರು ಹೇಳಿ ಸರಿ ಅಂತ.
Whoever decides, whatever they decide, high command.
Sir, Yathindra statement ಇಂದ ಬಹಳಷ್ಟು ಒಂದು ಈಗ ಭಿನ್ನಾಭಿಪ್ರಾಯಗಳು ಶುರುವಾಗಿದೆ. ಇದೆಲ್ಲದಕ್ಕೂ
ಎಲ್ಲಿ ಇಲ್ಲಿಂದ ಆಗಿರೋದಷ್ಟೇ ಅದು, ಏನು ಬೇರೆದೆಲ್ಲೂ ಆಗಿಲ್ಲ.
ನಾವು ಕೊಡಿ ಸ್ಟೇಟ್ಮೆಂಟ್ ಅಂತ ಹೇಳಿದ್ವು ಸರ್, ಆ ಥರ.
ಸ್ಟೇಜ್ನಲ್ಲಿ, ಈಗ ಸ್ಟೇಜ್ನಲ್ಲಿ ನಾನು ಭಾಷಣ ಇದ್ದೆ, ಇಲ್ಲಪ್ಪ ನಾವು ನೀವು ಐಡಿಯಾಲಜಿಕಲಿ ಚೆನ್ನಾಗಿದ್ದೀರಾ, ಗಟ್ಟಿ ಇದ್ದೀರಾ ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? ಅದನ್ನು ಬೇರೆ ರೀತಿಯಾಗಿ ಬಿಂಬಿಸೋದು ಬೇರೆದು. ನಾನು ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ ನಾನು, ಇವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ ಅಂತ. ಹಾಗಂತ ಅದೇ ವೇದವಾಕ್ಯ ಅಂದ್ಬಿಟ್ಟು ಅಥವಾ ಬೇರೆ ಬೇರೆ ರೀತಿಯಾಗಿ ವ್ಯಾಖ್ಯಾನ ಮಾಡೋದು ಸರಿನಾ?
ಸರ್, ಬೇರೆ ವ್ಯಾಖ್ಯಾನ ಈಗ ಯತೀಂದ್ರ ಅವರು ಹೇಳಿದ್ದಾರೆ 5 ವರ್ಷ ಸಿಎಂ ಬದಲಾವಣೆ ಆಗೋದಿಲ್ಲ ಅಂತ. ನೀವು ಅದನ್ನ ಯಾವ ರೀತಿ ವ್ಯಾಖ್ಯಾನ ಮಾಡ್ತೀರಿ ಸರ್? ಅವ್ರು ಹೇಳಿ ಸರಿ ಅಂತ.
Whoever decides, whatever they decide, high command.
Sir,